ನಮಸ್ತೆ. ಮನಸ್ಸು ಜೋಪಾನ, ಮೌನದ ನೋವಿಗೆ ಅಕ್ಷರಗಳ ಮುಲಾಮು ಬರ್ದಿರೋದು Padachinha ಅವರು. ಬನ್ನಿ, ನಿನ್ನೆ ನಾವು ನೋಡಿದ್ವಿ ಖಾಲಿತನದ ಭಾರ ಅನ್ನೋ ಒಂದು ಚಾಪ್ಟರಿಂದ ಕಿರಿಕಿರಿಯಾದಂಥ ಮನಸ್ಸಿಗೆ, ಸಾರಿ, ಕಿರಿಕಿರಿಯಾದಂತಹ ನಮಗೆ ಮನಸ್ಸು ಬರೆದಿರೋ ಪತ್ರವನ್ನ ಓದಿದ್ವಿ. ಈಗ ಮನಸ್ಸಿನ ಪತ್ರವನ್ನ ಓದಿದ ನಾವು ಹೇಗೆ ನೆಕ್ಸ್ಟ್ ಹೋಗ್ತೀವಿ ಅನ್ನೋದನ್ನ ಈಗ ಆ ವ್ಯಕ್ತಿಯ ಜೊತೆ ನಾವು ಜರ್ನಿ ಮಾಡೋಣ, ಓಕೆನಾ? ಇದ್ದಕ್ಕಿದ್ದಂತೆ ಎಚ್ಚರವಾಯಿತು. ನಾನು ಓದಿದ್ದ ಪುಸ್ತಕ ಹಾಗೆಯೇ ಟೇಬಲ್ ಮೇಲಿತ್ತು. ಪತ್ರ ಇರಬಹುದೇನೋ ಅಂದುಕೊಂಡು ಹುಡುಕಿದೆ, ಆದರೆ ಎಲ್ಲೂ ಕಾಣಿಸಲಿಲ್ಲ. ಎಲ್ಲವೂ ಭ್ರಮೆಯಂತೆ ಅನ್ನಿಸ್ತು. ಆದರೂ ಎಲ್ಲವೂ ಸತ್ಯವಲ್ಲವೇ ಎಂಬ ಭಾವವೂ ಮೂಡಿತು. ಪತ್ರ ಟೇಬಲ್ ಮೇಲೆ ಇರಲಿಲ್ಲ. ಮಲ್ಕೊಂಡಾಗ ಅವರಿಗೆ ಕನಸು ಬಿದ್ದಿದೆ, ಮನಸ್ಸು ಮಾತಾಡೋ ಥರ ಕನಸು ಬಿದ್ದಿದೆ. ಆ ಮನಸ್ಸು ಆ ಒಳಗಡೆ ಓಡೋ ಅಂತ ಆಲೋಚನೆಗಳಿಂದ ಎಚ್ಚರ ಆಗ್ಬಿಟ್ಟು ಟೇಬಲ್ ಮೇಲೆಲ್ಲ ಪೇಪರ್ ಹುಡ್ಕಿದ್ರೆ ಅಲ್ಲಿ ಪೇಪರ್ ಇಲ್ಲ. ಅವಾಗ ಅವ್ರಿಗೆ ಗೊತ್ತಾಯ್ತು, ಓ ಇದು ನನ್ನ ಭ್ರಮೆ, ಇದು ನನ್ನ ಕನಸು ಅಂತ. ಕನಸೇ ಆಗ್ಲಿ ಭ್ರಮೆನೇ ಆಗ್ಲಿ ಸತ್ಯ ಅಲ್ವಾ ನನ್ನ ಕನಸಲ್ಲಿ ಇವಾಗ ಓಡಿದ್ದು ನನ್ನ ಆಲೋಚನೆಗಳು ಅಂತ ಅನ್ಸೋಕೆ ಅವ್ರಿಗೆ ಸ್ಟಾರ್ಟ್ ಆಯ್ತು. ಏನ್ ಮಾಡೋದು ಏನು ತಿಳಿತಾ ಇಲ್ಲ. ಕೂಡಲೇ ನನ್ನ ಗೆಳೆಯನಿಗೆ ಮೆಸೇಜ್ ಮಾಡಿದೆ, ನಡೆದಿದ್ದೆಲ್ಲ ಹೇಳಿದೆ. ಅವನು ಕೂಡ ಇದು ಯಾವುದೋ ಒಂದು ಕನಸಿರ್ಬೋದು ಅಂದ್ಕೊಂಡ. ಬಳಿಕ ಆತ ಕೂಡಲೇ ಕೇಶವಮೂರ್ತಿ ಅವರ ಜೊತೆಗೆ ಮಾತಾಡಲು ಹೇಳಿದ. ಕೇಶವಮೂರ್ತಿ ಅಂತ ಅಂದ್ರೆ ಒಬ್ರು ಇವ್ರಿಗೆ ಮಾರ್ಗದರ್ಶಕರು ಅಂತ ಹೇಳ್ಬೋದು, ಇವರ ಸ್ನೇಹಿತರು ಅಥವಾ ಗೈಡ್ ಮಾಡೋರು. ಸ್ವಲ್ಪ ಇವ್ರು ಅಂದ್ರೆ ಇವ್ರಿಗಿಂತ ತಿಳ್ಕೊಂಡಿರೋರ್ ಲೈಫ್ ಬಗ್ಗೆ ಇವ್ರಿಗೆ ಗೊಂದಲ ಆದಾಗೆಲ್ಲ ಕೇಶವಮೂರ್ತಿ ಅವ್ರನ್ನ ಭೇಟಿ ಆಗ್ತಾ ಇರ್ತಾರೆ. ಓಕೆ, ಕೇಶವಮೂರ್ತಿ ಅವ್ರ ಜೊತೆ ಮಾತಾಡು ಅಂತ ಅವ್ರ ಫ್ರೆಂಡ್ ಹೇಳಿದ್ರು. ಆಗ ಇವರು ಕೇಶವಮೂರ್ತಿ ಅವ್ರಿಗೆ ಕರೆ ಮಾಡಿದ್ರು. ಹಾ, ಕೇಶವಮೂರ್ತಿ ನಮಗೆ ಒಂದು ರೀತಿಯಲ್ಲಿ ಮಾರ್ಗದರ್ಶಕರು ಇದ್ದ ಹಾಗೆ. ನನ್ನ ಇಬ್ಬರು ಸ್ನೇಹಿತರಿಗೂ ಅವರೇ ಗೈಡ್ ಮಾಡಿದ್ದರು. ಒಮ್ಮೆ ನನ್ನ ಗೆಳೆಯ ವಿಕ್ರಮನಿಗೆ ಅಚಾನಕ್ಕಾಗಿ ಪಾರ್ಕ್ನಲ್ಲಿ ಸಿಕ್ಕವರು ಕೇಶವಮೂರ್ತಿ. ಬದುಕಿನ ಬಗ್ಗೆ ಬಹಳ ಸರಳವಾಗಿ ಪಾಠ ಮಾಡುವ ವ್ಯಕ್ತಿಯವರು. ಒಮ್ಮೊಮ್ಮೆ ಅವರ ಬಳಿ ನಾನು ಹೋಗಿದ್ದೆ.
ಇನ್ನೊಬ್ಬ ಅಂತೂ ಜೀವನವೇ ಸಾಕು ಎಂದುಕೊಂಡು ಊರು ಬಿಟ್ಟು ಹೋಗಿದ್ದ. ಅವನಿಗೆ ನೆಮ್ಮದಿಯ ಪಾಠ ಮಾಡಿದ್ದು ಕೇಶವಮೂರ್ತಿ ಅವರು. ಅವರಿಗೆ ಕರೆ ಮಾಡಿ ಎಲ್ಲವನ್ನೂ ಹೇಳಿದಾಗ ಮನಸ್ಸಿನ ಬಗ್ಗೆ ಹೇಳಲು ಶುರು ಮಾಡಿದ್ರು. ಮನಸ್ಸು ಎನ್ನುವುದೇ ಹಾಗೆ, ಅದು ಬಲೂನಿನಂತೆ ಗಾಳಿ ಊದಿದಷ್ಟು ಹಿಗ್ಗುತ್ತಾ ಹೋಗುತ್ತದೆ. ಆದರೆ ಅದು ಕೂಡ ಒಂದು ಹಂತದವರೆಗೆ ಮಾತ್ರ. ತುಂಬಾ ಗಾಳಿ ಊದ್ತಾ ಹೋದ್ರೆ ಹೊಡೆದೋಗುತ್ತೆ ಅಲ್ವಾ? ಹಾಗೆ ನೀವು ಗಾಳಿ ಊದ್ಬಿಟ್ಟು ಹಾಗೆ ಬಿಟ್ಬಿಡಿ ಬಲೂನ್ನ, ಅದು ಕ್ರಮೇಣ ನೀವು ಗಾಳಿನ ಹೊರಗಡೆ ಹಾಕ್ಲಿಲ್ಲ ಅಂದ್ರೂ ಅದೇ ಕುಗ್ಗ್ ಹೋಗ್ಬಿಡುತ್ತೆ, ಕರೆಕ್ಟಾ? ಬಲೂನು. ಹಾಗೆ ಮನಸ್ಸು ಕೂಡ ಏನಾಗುತ್ತೆ, ಊದ್ತಾನೇ ಹೋದ್ರೆ ಢಮ್ ಅಂತ ಹೊಡೆಯುತ್ತೆ. ಮತ್ತೆ ಬಲೂನಿನ ಒಳಗಿರುವ ಗಾಳಿಯು ಹೊರಗೆ ಗಾಳಿಯು ಒಂದೇ ಆಗ್ಬಿಡುತ್ತೆ ಅಲ್ವಾ? ಅಂದ್ರೆ ನಾವು ಹೊರಗಡೆಯಿಂದ ಊದಿರೋ ಗಾಳಿ ಬಲೂನ್ ಒಳಗಡೆ ಇರೋ ಗಾಳಿ ಒಂದೇ ಆಗುತ್ತೆ. ಅದು ಒಡೆದೋದಾಗ ಹೊರಗಡೆ ಗಾಳಿ ಬಲೂನಲ್ಲಿರೋ ಗಾಳಿ ಮತ್ತೆ ಮಿಕ್ಸ್ ಆಗೇ ಹೋಯ್ತು, ಕರೆಕ್ಟಾ? ಬಲೂನು ಒಡೆಯಬಾರದು ಎಂದರೆ ಆಗಾಗ ಹಾಗೆ ಬಿಡೋದು ಅಲ್ಲ, ತುಂಬ ಊದೋದು ಅಲ್ಲ, ನಾವೇ ಬಲೂನ್ನ ಬಿಡಬೇಕು, ಅದ್ರೊಳಗಡೆ ಇರೋ ಗಾಳಿನ ಹೊರ ಚೆಲ್ಲಬೇಕು, ಮತ್ತೆ ಬೇಕಾದಾಗ ಊದ್ಕೋಬೇಕು, ಮತ್ತೆ ಬೇಕಾದಾಗ ಗಾಳಿ ಹೊರಗಾಕ್ಬೇಕು. ಅವಾಗ ಆ ಬಲೂನ ನಾವು ತುಂಬಾ ದಿನಗಳ ಕಾಲ ಮೇಂಟೈನ್ ಮಾಡ್ಬೋದು. ಮಕ್ಕಳು ಮಾಡ್ತಾರೆ ಗೊತ್ತಾ, ಈ ಬರ್ತ್ಡೇ ಪಾರ್ಟಿಲಿ ಬಲೂನ್ ಹಾಕಿರ್ತೀವಿ, ಹಾಗೆ ಬಿಟ್ಬಿಡ್ತೀರಾ ಬಲೂನ್ ಚೆನ್ನಾಗಿರುತ್ತೆ ಅಂತ, ಏನಾಗುತ್ತೆ ಒಂದಿನ ಆದ್ಮೇಲೆ ಅದು ಚಿಕ್ಕದಾಗ್ಬಿಡುತ್ತೆ, ಹಾಗೆ ಇರಲ್ಲ ಅದು ಅಲ್ವಾ? ಇನ್ನೇನಾದ್ರು ನೀವು ಜಾಸ್ತಿ ಊದೋಣ ಅಂತ ಹೋದ್ರೆ ಡಮ್ ಅನ್ನತ್ತೆ. ಹಾಗೆ ಮನಸ್ಸು ತುಂಬ ತುಂಬಕ್ಕೆ ಹೋದ್ರೂ ಡಮ್ ಅನ್ನತ್ತೆ, ಏನು ಹೊರಗಡೆ ಹಾಕದೆ ಹಾಗೆ ಇಟ್ಕೊಂಡ್ರು ಕುಗ್ಗಿ ಹೋಗುತ್ತೆ. ಅದನ್ನ ನಾವೇ ಹೊರಗಡೆ ಹಾಕ್ಬೇಕು, ಎಷ್ಟು ಬೇಕಷ್ಟು ಒಳಗಡೆ ತಗೋಬೇಕು ಅನ್ನೋದು ಇದರ ಅರ್ಥ. ಸೊ ಅವ್ರು ಇದನ್ನ ಅವ್ರಿಗೆ ಹೇಳಿದ್ದಾರೆ, ಬಲೂನ್ ಹೊಡಿಬಾರ್ದು ಅಂದ್ರೆ ಆಗಾಗ ನಾವೇ ಒಳಗಿರುವಂತಹ ಗಾಳಿಯನ್ನ ಹೊರ ಚೆಲ್ಬೇಕು. ಅವರ ಹೇಳಿದ ಮಾತುಗಳು ಕೇಳಿ ಇನ್ನೂ ವಿಚಿತ್ರ ಅನ್ನಿಸ್ತು. ಏನ್ ಮಾಡ್ಲಿ, ಇದು ಆಕ್ಚುಲಿ ವಿಚಿತ್ರ ಅಲ್ಲ, ಇದು ಸತ್ಯ. ಹೊಸಬ್ರಿಗೆ ಅದು ವಿಚಿತ್ರ ಅನ್ಸುತ್ತೆ, ಆಯ್ತಾ? ಯಾರೇ ಆದ್ರೂ ಕೆಲ ಸಮಯ ಏಕಾಂತದಲ್ಲಿ ಕಳೆಯಬೇಕು, ಆಗ ಅವರ ಮನಸ್ಸಿನ ಜೊತೆ ಮಾತನಾಡಲು ಸಾಧ್ಯ. ನೀನು ಮಾತಾಡು, ಒಂದಿಷ್ಟು ಹೊಸ ವಿಷಯಗಳು ನಿನಗೆ ತಿಳಿಯುತ್ತೆ. ಸರಿ ಎಂದು ಒಪ್ಪಿಕೊಂಡು ಸುಮ್ಮನೆ ಕುಳಿತೆ. ನೀನು ಕೂಡ ಸ್ವಲ್ಪ ಏಕಾಂತತನದಲ್ಲಿ ಮನಸ್ಸಿನ ಜೊತೆ ಮಾತಾಡಕ್ಕೆ ಶುರು ಮಾಡು ಅಂತ ಹೇಳಿದ್ರು. ಓಕೆ ಅಂತ ಒಪ್ಕೊಂಡು ಕುತ್ಕೊಂಡೆ. ಆಗಿದ್ದಾಗ್ಲಿ ಒಂದ್ ವಾರ ಆಫೀಸಿಗೆ ರಜಾ ಹಾಕಿ ಮನೇಲೇ ಇರಬೇಕು ಅಂತ ಅನ್ನಿಸ್ತು. ಬಹಳ ಸಮಯದ ಬಳಿಕ ರುಚಿಯಾದ ಅಡುಗೆ ಮಾಡಿದೆ. ಬಿಸಿ ಅನ್ನ, ಬಿಸಿಯಾದ ಖಾರದ ದಾಲು ಜೊತೆಗೆ ಪನ್ನೀರ್ ಮಂಜೂರಿ ಮಾಡಿಕೊಂಡು ತಿಂದೆ. ಸುಮ್ಮನೆ ಕುಳಿತಿರುವಾಗ ಒಂದು ಆಲೋಚನೆ ಬಂತು. ನೋಡಿ, ನಾವೇನ್ ಮಾಡ್ತೀವಿ, ಒಂಟಿತನಕ್ಕೆ ಹೆದರಬಾರ್ದು ಯಾವತ್ತು. ಯಾಕಂದ್ರೆ ಒಂಟಿತನದಲ್ಲೇ ನಮ್ಮ ನಿಜವಾದ ಕೆಪಾಸಿಟಿ ಗೊತ್ತಾಗೋದು. ಆದ್ರೆ ಒಂಟಿತನದಲ್ಲೂ ಜ್ಞಾನ ಇರಬೇಕು, ಇಲ್ಲ ಅಂದ್ರೆ ಒಂಟಿತನದಲ್ಲಿ ಡಿಪ್ರೆಷನ್ಗೆ ಹೋಗ್ಬಿಡ್ತಾರೆ. ಈಗ ಇವರು ಒಬ್ರೇ ಇದ್ರೆ ಡಿಪ್ರೆಷನ್ಗೆ ಹೋಗ್ಬಿಡ್ತಾ ಇದ್ರು. ಇವರು ಕೇಶವಮೂರ್ತಿ ಅವ್ರ ಹತ್ರ ಮಾತಾಡಿ ಅವ್ರು ಏನ್ ಹೇಳಿದ್ರಲ್ಲ ಅದ್ರ ಬೇಸ್ ಮೇಲೆ ಇವ್ರು ಒಂಟಿಯಾಗಿರೋದನ್ನ ಒಪ್ಕೊಂಡ್ರು. ಸೊ that ಇವರಲ್ಲಿ ಆ ಟ್ರಾನ್ಸ್ಫಾರ್ಮೇಶನ್ ಅಂದ್ರೆ ಅವ್ರ ಒಳಗಡೆ ಏನ್ ಸ್ಟಾರ್ಟ್ ಆಯ್ತು ಅನ್ನೋದನ್ನ ಇವಾಗ ನೋಡೋಣ.
ಇದು ಯಾಕೆ ಹೇಳ್ತಾ ಇದ್ದೀನಿ, ಕೆಲವರು ನಾನು ಒಬ್ಬನೇ ಇದ್ದು ನನ್ನೊಳಗಡೆ ನಾನು ಮಾತಾಡ್ತೀನಿ ಅಂತ ಹೇಳ್ತಾರೆ. ನಂಗೆ ತುಂಬಾ ಜನ ಕೇಳಿದ್ದೀನಿ ಕೂಡ. ಬಟ್ ಅವ್ರೊಬ್ಬರೇ ಇದ್ದು ಒಳಗಡೆ ಏನ್ ಮಾತಾಡ್ತಾರೆ ಅಂದ್ರೆ ಬೇಡವಾಗಿರೋದನ್ನ ಮಾತಾಡ್ಕೊಳ್ಳೋದು, ಬರೀ ಹಳೇದನ್ನ ನೆನ್ಪು ಮಾಡ್ಕೊಂಡು ನೋವು ಮಾಡ್ಕೊಳ್ಳೋದು, ಸ್ಮೋಕ್ ಮಾಡೋದು, ಡ್ರಿಂಕ್ಸ್ ಮಾಡೋದು, ಈ ತರ ಮಾಡ್ತಾರೆ. ಇದು ಒಬ್ರೇ ಒಂಟಿತನ ಅಲ್ಲ, ಎಗೇನ್ ಡೈವರ್ಟ್ ಮಾಡೋದು, ನಾನು ಒಂಟಿಯಾಗಿರಕ್ ಆಗಲ್ಲ ಅನ್ನೋದನ್ನ ಡೈವರ್ಟ್ ಮಾಡ್ತಾ ಇರೋದು. ಒಂಟಿತನ ಅಂದ್ರೆ ಒಂದ್ ರೀತಿ ಹೇಗೆ ಅಂದ್ರೆ, ಈಗ ನಾನು ವಿಪಸನ ಕ್ರಿಯೆ ಮಾಡ್ತಾರೆ ಆಧ್ಯಾತ್ಮದಲ್ಲಿ. ವಿಪಸನ ಅಂದ್ರೆ ಈಗ 7 ದಿನ 14 ದಿನ ಈ ತರ ನಾವು ಮೊಬೈಲ್ ಇಲ್ಲ, ಯಾವ ವ್ಯಕ್ತಿಗಳ ಕಾಂಟ್ಯಾಕ್ಟ್ ಇಲ್ಲ, ಏನೂ ಇಲ್ಲ, ಸುಮ್ಮನೆ ಹೋಗ್ಬೇಕು. 7 ದಿನ ಸೈಲೆಂಟಾಗಿ ಕುತ್ಕೋಬೇಕು, ಏನೋ ನೋಡ್ತಾ ಕುತ್ಕೋಬೇಕು, ಏನಿರುತ್ತೆ ಅದನ್ನ ನೋಡ್ಬೇಕು. ಒಂಥರ ಯಾವಾಗ್ಲೂ ಓಡಾಡಿರೋರ್ಗೆ ಅಬ್ಬಾ ಯಾವಾಗ ನಾನು ಇದರಿಂದ ಹೊರಗೆ ಹೋಗ್ತೀನಿ ಅನ್ಸುತ್ತೆ. ಬಟ್ ಕಾಲಕ್ರಮೇಣ ಒಂದಿನ, 2 ದಿನ, 3 ದಿನ ಆಗ್ತಾ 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 ನಮಗೆ ಗೊತ್ತಿಲ್ಲದೆ ನಮ್ಮ ಒಳಗಡೆ ಇರುವಂತಹ ಎಷ್ಟೋ ವಿಚಾರಗಳು ತಂತಾನೇ ಹೀಲಾಗಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಆಧ್ಯಾತ್ಮ ಅಂದ್ರೆ ಸುಮ್ಮನಿರೋದು, ಕಷ್ಟವಾಗಿರೋದು ಸುಮ್ಮನಿರೋದು. ಆ ಸುಮ್ಮನಿರೋದನ್ನ ಪ್ರಾಕ್ಟೀಸ್ ಮಾಡಿದಾಗ ನಮ್ಮ ಆತ್ಮದ ಭಾಷೆ ನಮಗೆ ಕೇಳಿಸುತ್ತೆ, ನಮ್ಮ ಮನಸ್ಸಿನ ಧ್ವನಿ ನಮಗೆ ಕೇಳಿಸುತ್ತೆ. ಇವರು ಕೂಡ ಆ ಸೈಲೆನ್ಸಲ್ಲಿ ವಿತ್ ನಾಲೆಜ್ ಕೇಶವಮೂರ್ತಿ ಅವ್ರು ಹೇಳಿರೋದನ್ನ ಫಾಲೋ ಮಾಡಿದ್ರು. ಸೊ ಇವರು ಅವ್ರಿಗೇನು ಬೇಕೋ ಅದನ್ನ ಮಾಡ್ಕೊಂಡು ತಿಂದ್ರು. Because ಹೆಂಗೆಂಗೋ ಅರ್ಜೆಂಟಲ್ಲಿ ಮಾಡ್ತಿದ್ದೆ, ನಾನು ಮಾಡ್ಕೊಂಡು ತಿನ್ನೋಣ ನನಗೋಸ್ಕರ ಅಂತ ಹೇಳಿ ಮಾಡ್ಕೊಂಡ್ರು. ಅದಾದ್ಮೇಲೆ ಮನಸ್ಸಿಗೆ ಒಂದು ಪತ್ರ ಯಾಕೆ ಬರಿಬಾರ್ದು ಅಂತ ಅವ್ರಿಗೆ ಅನ್ನಿಸ್ತು. ನಾನು ಮನ್ಸಿಗೆ ಒಂದು ಪತ್ರ ಬರೆಯೋಣ, ಅವತ್ತು ಕನ್ಸಲ್ಲಿ ಬಂತಲ್ಲ ಮನ್ಸು ಮಾತಾಡಿತ್ತಾರ, ನಾನು ಅದಕ್ಕೊಂದು ಪತ್ರ ರಿಪ್ಲೈ ಬರೆಯೋಣ, ಅವತ್ತು ಬರ್ದಿದ್ದನ್ನ ಅದಕ್ಕೆ ರಿಪ್ಲೈ ಬರೆಯೋಣ ಅಂತ ಅನ್ನಿಸ್ತು. ಅವಾಗ ಕೇಳುವುದಕ್ಕೆ ಇದು ವಿಚಿತ್ರ ಅನ್ಸಿದ್ರು ಯಾಕೆ ಮಾಡಬಾರ್ದು ಅಂತ ಅನ್ಸ್ಬಿಟ್ಟು ಪತ್ರ ಬರೆದರು ಅದು ಇಲ್ಲೇ ತಾನೇ ಇರುತ್ತೆ, ಯಾರೂ ಓದಲ್ಲ ಅಲ್ವಾ, ಏನ್ ಬೇಕಾದ್ರೂ ಬರೆಯೋಣ, ನನಗೇನ್ ಅನ್ಸ್ತು ಅದನ್ನ ಮನ್ಸಿಗೆ ಹೇಳ್ಬಿಡೋಣ, ಯಾರೂ ಅದನ್ನ ಓದಲ್ಲ ಅಂತ ಅನ್ನಿಸ್ತು. ಕೆಲವು ದಿನಗಳ ಹಿಂದೆ ಅಷ್ಟೇ ಗ್ಯಾರಾ ಗ್ಯಾರಾ ಎಂಬ ವೆಬ್ ಸೀರೀಸ್ ನೋಡಿದ್ದೆ. ಎರಡು ವಿಭಿನ್ನ ಕಾಲಘಟ್ಟದಲ್ಲಿ ನಡೆಯುವ ಕತೆ ಅದು. ಓಕೆ, ಅಂದ್ರೆ ಅದೊಂದು ಮೂವಿ 11 11 11 11 ಅಂತ. ಅದೇನಂತ ಅಂದ್ರೆ ಇದು ಕನ್ನಡದಲ್ಲೂ ಯಾವುದೋ ಒಂದು ಮೂವಿ ಇದೆ, ತಮಿಳ್ ತೆಲುಗಲ್ಲೂ ಮೂವಿ ಇದೆ. ಅಂದ್ರೆ ಇವಾಗಿನ ಕಾಲದಲ್ಲಿರುವಂತಹ ಏನೋ ಘಟನೆ ನಡೀತಾ ಇರುತ್ತೆ, ಆ ಒಂದು ಟೈಮ್ ಫ್ರೀಕ್ವೆನ್ಸಿ ಬರ್ತಿದ್ದಂಗೆ ಅವ್ರಿಗೆ ಫೋನಲ್ಲಿ ಹಿಂದೆ ನಡೆದಿರುವಂತಹ ಒಂದು ಘಟನೆಯಲ್ಲಿ ಯಾರು ಇರ್ತಾರಲ್ವ ಅವ್ರ ಜೊತೆ ಮಾತಾಡ್ತಾ ಇರ್ತಾರೆ. ಇದು ಸತ್ಯನಾ ನಿಜಾನಾ, ಟೈಮ್ ಟ್ರಾವೆಲರ್ ಅಂತ ಹೇಳ್ತೀವಲ್ಲ, ಇದು ಇನ್ನೂ ಗೊತ್ತಿಲ್ಲ ಅದು ನಿಜಾನ ಸುಳ್ಳ ಅಂತ. ಈ ತರ ಒಂದು ಇದೆ, ಒಂದು ಮೂವಿ ನಾನು ನೋಡಿದ್ದೀನಿ. ಈ ಜನ್ಮದ ಅಂದ್ರೆ ಜನ್ಮ ಅಲ್ಲ ಅದು, ಕಾಲ ಫ್ರೀಕ್ವೆನ್ಸಿಯಲ್ಲಿ ಅದೊಂಥರ ವಿಚಿತ್ರ ಮೂವಿ, ನಾವ್ ಏನ್ ನಡೀತಿದೆ ಅಂತ ಗೊತ್ತಾಗಲ್ಲ ಆ ಥರದ್ದು. ಸೊ ಇವರು ಕೂಡ ಆ ಥರದ್ ಒಂದು ಗ್ಯಾರಾ ಗ್ಯಾರಾ ಅನ್ನೋ ವೆಬ್ ಸೀರೀಸ್ನ ನೋಡಿದ್ದಾರೆ. ಅಲ್ಲಿ ಇವ್ರಿಗೆ ಅದು ಬಗೆಹರಿದ ಒಂದು ಕ್ರೈಮ್ ಕತೆ. ಅದ್ರಲ್ಲಿ ಏನಂದ್ರೆ ಇವಾಗಿರುವಂತಹ ಕೇಸ್ ಬಗೆಹರಿಸ್ತಾ ಇರುವಂತಹ ಪೊಲೀಸ್ ಅಧಿಕಾರಿಗೆ ಒಂದು ವಾಕಿ ಟಾಕಿ ಸಿಗತ್ತೆ. ಅದು ಪ್ರತಿದಿನ 11 ಗಂಟೆ 11 ನಿಮಿಷಕ್ಕೆ ಫ್ರೀಕ್ವೆನ್ಸಿ ಬದಲಾಗುತ್ತೆ. ಅವಾಗ ಹಿಂದಿನ ಕಾಲಘಟ್ಟದಲ್ಲಿ ಈ ಕೇಸ್ನ ಹ್ಯಾಂಡ್ಲ್ ಮಾಡ್ತಾ ಇದ್ದಂತಹ ಪೊಲೀಸ್ ಅಧಿಕಾರಿಗೆ ಇರುವ ವಾಕಿ ಟಾಕಿಗೆ ಅದು ಕನೆಕ್ಟ್ ಆಗುತ್ತೆ.
ಆ ಪೊಲೀಸ್ ಇದಾರಾ ಇಲ್ವಾ ಗೊತ್ತಿಲ್ಲ, ಬಟ್ ಈ ಟೈಮ್ ಪ್ರೆಸೆಂಟು ಪಾಸ್ಟಿನ ಒಂದು ಇದಕ್ಕೆ ಹೋಗಿ ಮಾತಾಡಕ್ಕೆ ಸ್ಟಾರ್ಟ್ ಮಾಡುತ್ತೆ. ಇದೊಂದು ಮಜವಾದ ವಿಷಯ ಅನ್ಸ್ತು. ನಾನು ಒಂದು ಕೆಲಸ ಮಾಡೋಣ ಅನ್ಕೊಂಡೆ. ಏನಂದ್ರೆ, ಪ್ರತಿದಿನ ಬೆಳಗ್ಗೆ ಅಂದ್ರೆ 11:11 ನಾನು ಪತ್ರ ಬರ್ದಿಡೋಣ, ನನ್ನ ಟೇಬಲ್ ಮೇಲೆ ಇಡುವ ನಿರ್ಧಾರಕ್ಕೆ ಬಂದೆ. ನನ್ನ ಗೆಳತಿಯರಲ್ಲಿ ಇವ್ರ ಫ್ರೆಂಡ್ಸ್ ಎಲ್ಲ 11-11 ಕಾನ್ಸೆಪ್ಟ್ ಗೊತ್ತಿದೆಯಲ್ಲ, ನಾವು ಕೂಡ ಪೋರ್ಟಲ್ 11-11 ಪೋರ್ಟಲ್ ಮಾಡ್ತಾ ಇದೀವಿ ಅಲ್ವಾ. ಸೊ ಲಾಸ್ಟ್ 11ನೇ ತಿಂಗಳು ಮಾಡಿದ್ವಿ. ಆ್ಯಂಡ್ ಬರೀ ಅದು 1 ಮಂತ್ಗೆ ಅಂತ ಅಲ್ಲ, 11-11 ನೀವು ಯಾವಾಗಾದ್ರೂ ಮಾಡ್ಬೋದು. ಈವನ್ ನಾನು ಕೂಡ ನನ್ನ ಮೊಬೈಲಲ್ಲಿ 11-11-11 ಅಲಾರಾಮ್ ಇಟ್ಕೊಂಡಿರ್ತೀನಿ. 11:11 ಇಟ್ಕೊಂಡಿರ್ತೀನಿ ಬೆಳಗ್ಗೆ ಹೊತ್ತು, ರಾತ್ರಿ ಅಷ್ಟೊತ್ತಿಗೆ ಮಲ್ಕೊಂಡ್ಬಿಟ್ಟಿರ್ತೀನಿ. ಸೊ ಬೆಳಗ್ಗೆ 11:11 ಅಲಾರಾಮ್ ಹೊಡಿತಾ ಇದ್ದಂಗೆನೆ ನಾನು ಪಾಸಿಟಿವ್ ಅಫರ್ಮೇಷನ್ಸ್ಗಳನ್ನ ಮಾಡ್ಕೊತೀನಿ, ಆಯ್ತಾ. ಸೊ ಹಾಗೆ ಇವ್ರ ಫ್ರೆಂಡ್ಸು ಕೂಡ ಈ ಥರ ಮಾಡ್ತಿದ್ರಂತೆ 11-11 ಕಾನ್ಸೆಪ್ಟು. ಆಗ ಇವರು ಕೂಡ ಓಕೆ, ಹಾಗಿದ್ರೆ ಅವರು ಕೂಡ ಈ ಸಮಯದಲ್ಲಿ ಏನಾದರೂ ಪ್ರಾರ್ಥನೆ ಮಾಡಿದ್ರೆ ಅದು ಆಗತ್ತೆ ಅನ್ನೋ ನಂಬಿಕೆ ಇದೆ, ಹಾಗಾಗಿ ನೋಡೋಣ ಏನಾಗತ್ತೆ ಅಂತ ತೀರ್ಮಾನಿಸಿ ಇದೊಂದು ಕಾರ್ಯರೂಪಕ್ಕೆ ತರುವ ಮುನ್ನ ಒಂದು ಪುಸ್ತಕ ಓದಿದ್ದೆ. ಅಲ್ಲಿದ್ದ ಕೆಲವು ಘಟನೆಗಳನ್ನು ಓದಿ ಆಶ್ಚರ್ಯ ಆಯಿತು. ನನಗೂ ಈ ಅನುಭವ ಆಗಿದೆ ಅಂತ ಅನ್ಸೋಕ್ ಶುರುವಾಯಿತು. ಆಗ ಅವರು 11:11 ಇನ್ ಮುಂದೆ ನನ್ನ ಮನಸ್ಸಿನ ಜೊತೆ ಮಾತಾಡೋಣ ಅಂತ ನಿರ್ಧಾರ ಮಾಡಿದ್ರು, ಪತ್ರ ಬರಿಬೇಕು ಅಂತ. ಸೊ ಈ ನಿರ್ಧಾರದಿಂದ ಏನಾಯ್ತು, ಈಗ ನಾವು ಕೂಡ ಮನಸ್ಸು ಒಂದೊಂದ್ಸಲ ಗೊಂದಲಗಳಾದಾಗ ನಮಗೆ ಮಾರ್ಗದರ್ಶಕ ನೀಡೋರ ಹತ್ರ, ಮಾರ್ಗದರ್ಶನ ಕೊಡೋರ ಹತ್ರ ಹೋದಾಗ ಅವರು ಈ ಥರ ಸರಳವಾದ ವಿಚಾರಗಳನ್ನ ಹೇಳಿದಾಗ ನಮಗೆ ವಿಚಿತ್ರ ಅನ್ಸಿದ್ರೂ ಸಹ ಸತ್ಯ ಅಲ್ವಾ, ಇದನ್ನ ಯಾಕೆ ನಾವು ಕಾರ್ಯರೂಪಕ್ಕೆ ತರಬಾರ್ದು ಅಂತ ಅನ್ನಿಸಿ ಅದನ್ನ ನಾವು ಅಡಾಪ್ಟ್ ಮಾಡೋಕ್ಕೆ ಶುರು ಮಾಡಬೇಕು, ಅಪ್ಲೈ ಮಾಡ್ಕೊಳ್ಳೋಕ್ಕೆ, ಇಂಪ್ಲಿಮೆಂಟ್ ಮಾಡೋಕ್ಕೆ ಶುರು ಮಾಡಬೇಕು. ಅದು ಮಾಡೋಕ್ಕೆ ಶುರುವಾದಾಗಲೇ ನಮಗೆ ನಿಜವಾದ ಅನುಭವಗಳು, ಇದು ವಿಚಿತ್ರ ಅಲ್ಲ, ಇದೇ ವಾಸ್ತವ ಅನ್ನೋ ಸತ್ಯ ನಮಗೆ ಅರ್ಥ ಆಗುತ್ತೆ. ಅದನ್ನ ಇವರು ಕೇಶವಮೂರ್ತಿ ಅನ್ನೋ ಇವರ ಸ್ನೇಹಿತರಿಂದ ತಗೊಂಡು ಬಲೂನ್ ಗಾಳಿ, ಇವತ್ತಿನ ಪಾಠದಲ್ಲಿ ನಾವು ಕಲಿಬೇಕಾಗಿರೋದು, ಮನಸ್ಸಿಗೆ ಜಾಸ್ತಿ ತುಂಬಿದ್ರು ಹೊಡೆದೋಗತ್ತೆ, ಏನು ಹೊರಗಡೆ ಹಾಕದೆ ಹಾಗೆ ಬಿಟ್ರೆ ಕುಗ್ಗೋಗತ್ತೆ. ಸೊ ಆಗಾಗ ನಾವೇ ಗಾಳಿ ತುಂಬಬೇಕು, ಅದನ್ನ ನಾವೇ ರಿಲೀಸ್ ಮಾಡಬೇಕು, ಆಗ ಮಾತ್ರ ಅದು ಸರಿಯಾಗಿ ಇರುತ್ತೆ ಅನ್ನೋದು ಇವತ್ತು ನಾವು ನೋಡಿದ್ವಿ. ಅದು ಸರಿಯಾಗಿರೋದಕ್ಕೆ ಯಾವ ಥರ ಗಾಳಿ ತುಂಬಬೇಕು, ಯಾವಾಗ ಅದನ್ನ ಹೊರಗಡೆ ಬಿಡಬೇಕು ಅನ್ನೋದಕ್ಕೆ ಇವ್ರು ಏನ್ ಡಿಸೈಡ್ ಮಾಡಿದ್ರು, 11:11 ಪ್ರತಿದಿನ ಮನಸ್ಸಿನ ಜೊತೆ ಮಾತಾಡಬೇಕು ಅಂತ ನಿರ್ಧಾರ ಮಾಡಿದ್ರು, ಪತ್ರ ಬರಿಬೇಕು ಅಂತ ನಿರ್ಧಾರ ಮಾಡಿದ್ರು. ಹಾಗಿದ್ರೆ 11-11ಗೆ ಅವ್ರು ಯಾವ ಪತ್ರ ಬರೆದ್ರು, ಮನಸ್ಸಿಗೆ ಏನ್ ಹೇಳಿದ್ರು, ಮನಸ್ಸು ಮತ್ತೆ ಏನ್ ಹೇಳ್ತು, ನಮ್ಮ ಮನಸ್ಸು ಜೋಪಾನಾಗಿ ಇದೆಯಾ ಅನ್ನೋದನ್ನ ನಮ್ಮ ಮುಂದಿನ ಎಪಿಸೋಡಲ್ಲಿ ನೋಡೋಣ. ಸೊ ಈ ಎಪಿಸೋಡಲ್ಲಿ ನೀವೇನ್ ಕಲ್ತ್ಕೊಳ್ರಿ ಅಂತ ಮೆಸೇಜ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ನೀವು ಕೂಡ ಎಲ್ಲೆಲ್ಲಿ ತುಂಬಿಕೊಂಡಿದ್ರಿ ನಿಮ್ಮ ಮನಸ್ಸಲ್ಲಿ ಅದನ್ನ ಹೊರಗಡೆ ಹಾಕಿದ್ದೀರಾ ಆ್ಯಂಡ್ ಅಥವಾ ತುಂಬ ತುಂಬ್ಕೊಂಡು ಹೋಗ್ತಾ ಇದ್ದೀರಾ, ಎಲ್ಲವೂ ಕೂಡ ಕಮೆಂಟ್ ಮಾಡಿ. ಆ್ಯಂಡ್ ಮುಂದಿನ ಎಪಿಸೋಡಲ್ಲಿ ಕಂಟಿನ್ಯೂ ಮಾಡೋಣ. Thank you.